ವರುಣನ ಆರ್ಭಟಕ್ಕೆ ತತ್ತರಿಸಿದ ಹುಣಸೂರಿನ ಜನತೆ, ಕ್ಲಿನಿಕ್ ಒಳಗೆ ನುಗ್ಗಿದ ಮಳೆ ನೀರು. ಹೌದು, ಹುಣಸೂರು ತಾಲೂಕಿನಂತಹ ಹಲವೆಡೆ ಭಾರೀ ಮಳೆಯಾಗಿದ್ದು, ಹುಣಸೂರಿನ ಹಳೆ ಸೇತುವೆಯ ಶ್ರೇಯಸ್ ಮೆಡಿಕಲ್ ಬಳಿ ನೀರು ರಸ್ತೆಯ ಮೇಲೆ ಹರಿದು ಕ್ಲಿನಿಕ್ ಒಳಗೆ ನುಗ್ಗಿರುವ ಘಟನೆ ನಡೆದಿದೆ. ಇನ್ನು 3 ದಿನಗಳಿಂದ ಮೋರಿ ನೀರು ಬ್ಲ್ಯಾಕ್ ಆಗಿ ರಸ್ತೆಯಲ್ಲಿ ಹರಿಯುತ್ತಿದ್ದರೂ ಇದನ್ನು ಕಂಡು ಕಾಣದಂತೆ ನಗರಸಭೆ ಅಧಿಕಾರಿಗಳು ನಡೆದುಕೊಳ್ಳುತ್ತಿದ್ದಾರೆ. ಇನ್ನು ವಾರ್ಡ್ ನಂಬರ್ 10ರ ನಗರಸಭೆ ಸದಸ್ಯರಾದ ರಮೇಶ್ ಅವರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನು 2 ದಿನದಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಕ್ಲಿನಿಕ್ ಒಳಗೆ ನೀರು ನುಗ್ಗಿದ್ದು, ರೋಗಿಗಳಿಗೆ ಚಿಕಿತ್ಸೆ ಮಾಡಲು ಆಗದೆ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಇನ್ನು ಮೋರಿ ನೀರು ಬ್ಲಾಕ್ ಆದ ಕಾರಣ ಪ್ರತಿದಿನ ರಸ್ತೆಯ ಮೇಲೆ ಹರಿಯುತ್ತಿದ್ದರೂ ಕೂಡ ನಗರಸಭೆ ಅಧಿಕಾರಿಗಳಾಗಲಿ, ನಗರಸಭೆ ಸದಸ್ಯರಾಗಲಿ ಇತ್ತ ಗಮನ ಹರಿಸಿಲ್ಲ. 3 ದಿನಗಳಿಂದ ರಸ್ತೆಯಲ್ಲೇ ನೀರು ಹರಿಯುತ್ತಿದ್ದರೂ ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ಎದುರಾಗಿದ್ದು, ಸಾರ್ವಜನಿಕರು ನಗರಸಭೆಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಇನ್ನಾದರೂ ಇತ್ತ ಗಮನ ಹರಿಸಿ ಇದನ್ನು ಸರಿಪಡಿಸಬೇಕಾಗಿದೆ.
ಪೇಷಂಟ್ ಇದ್ದಾರೆ ನೋಡಿ ಮೇಡಮ್, ಒಂದು ನಿಮಿಷ ಹಂಗೆ ಜಸ್ಟ್.
ನಿನ್ನೆ ರಮೇಶ್ ಕಳಿಸಿರೋದು.